ಜಿಲ್ಲಾ ಕೇಂದ್ರ ಮಡಿಕೇರಿಯ ಪ್ರತಿಷ್ಠಿತ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜು ಕ್ಯಾಂಪಸ್ಗೆ ಕೊಡಗಿನ ಗಾಂಧಿ ಅಂತಲೇ ಪ್ರಖ್ಯಾತರಾಗಿದ್ದ ಹಾಗೂ ಕಾಲೇಜು ಸ್ಥಾಪನೆಯ ಪ್ರಮುಖ ರೂವಾರಿಯೂ ಆಗಿದ್ದ ಪಂದ್ಯಂಡ ಬೆಳ್ಯಪ್ಪ ಅವರ ಹೆಸರನ್ನು ಇಡಬೇಕೆಂದು ಅಲ್ಲಾರಂಡ ರಂಗಚಾವಡಿ ಅಧ್ಯಕ್ಷ ಅಲ್ಲಾರಂಡ ವಿಠಲ್ ನಂಜಪ್ಪ ಒತ್ತಾಯಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 1949ರಲ್ಲಿ ಪ್ರಾರಂಭಗೊಂಡ ಈಗಿನ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿಗೆ ವೀರ ಸೇನಾನಿಯ ಹೆಸರಿಟ್ಟಿರುವುದಕ್ಕೆ ತಮ್ಮ ಯಾವುದೇ ಆಕ್ಷೇಪಗಳಿಲ್ಲ. ಬದಲಾಗಿ ಕಾಲೇಜು ಕ್ಯಾಂಪಸ್ಗೆ ಪಂದ್ಯಂಡ ಬೆಳ್ಯಪ್ಪ ಅವರ ಹೆಸರನ್ನಿಡುವುದು ಅತ್ಯಂತ ಅರ್ಥಪೂರ್ಣವೆನಿಸುತ್ತದೆ. ಈ ಹಿನ್ನೆಲೆಯಲ್ಲಿ ಕೊಡಗು ವಿವಿಯ ಕುಲಪತಿಗಳಾದ ಡಾಕ್ಟರ್ ಅಶೋಕ ಸಂಗಪ್ಪ ಆಲೂರ್ ಅವರಿಗೂ ಮನವಿಯನ್ನ ಸಲ್ಲಿಸಿದ್ದು, ಅದಕ್ಕೆ ಅವರು ಪೂರಕ ಸ್ಪಂದನ ನೀಡಿರುವುದಾಗಿ ತಿಳಿಸಿದರು. ಸ್ವಾತಂತ್ರ್ಯ ಚಳುವಳಿಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ದ ಪಂದ್ಯಂಡ ಬೆಳ್ಯಪ್ಪ ಅವರು ಕೊಡಗಿನಲ್ಲಿ ಉನ್ನತ ಶಿಕ್ಷಣಕ್ಕೆ ಕಾಲೇಜಿನ ಕೊರತೆ ಇರುವುದನ್ನು ಮನಗಂಡು 1948ರಲ್ಲಿ ಅಂದಿನ ಕೇಂದ್ರ ಸರ್ಕಾರದೊಂದಿಗೆ ನಿರಂತರವಾಗಿ ಸಂಪರ್ಕ ಇಟ್ಟುಕೊಂಡು ನಡೆಸಿದ ಪ್ರಯತ್ನಗಳ ಫಲವಾಗಿ 1949ರಲ್ಲಿ ಇಂದಿನ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜು ಸ್ಥಾಪನೆಗೊಂಡಿತು. ಹೀಗಿದ್ದು ಪ್ರಸ್ತುತ ಪಂದ್ಯಂಡ ಬೆಳ್ಯಪ್ಪ ಅವರ ಕೊಡುಗೆಗಳು ಜನಮಾನಸದಿಂದ ಮರೆಯಾಗಿರುವುದು ಅತ್ಯಂತ ಬೇಸರದ ವಿಚಾರ. ಜನೋಪಯೋಗಿ ಸಾಧಕರನ್ನ ಮರೆಯುವುದು ಅಂದ್ರೆ ನಾವು ಅವರನ್ನ ಕೈಯಾರೆ ಕೊಂದಂತೆ ಎಂದು ಅಲ್ಲಾರಂಡ ವಿಠಲ್ ನಂಜಪ್ಪ ಅಭಿಪ್ರಾಯಪಟ್ಟರು. ಕೊಡಗಿಗೆ ಮಹಾತ್ಮ ಗಾಂಧಿ ಅವರನ್ನ ಬರುವಂತೆ ಮಾಡುವಲ್ಲಿಯೂ ಪಂದ್ಯಂಡ ಬೆಳ್ಯಪ್ಪ ಅವರ ಪರಿಶ್ರಮವಿತ್ತು ಎಂದು ತಿಳಿಸಿದ ಅಲ್ಲಾರಂಡ ವಿಠಲ್ ನಂಜಪ್ಪ, ಇಂತಹ ಮಹಾನ್ ಚೇತನ ಪಂದ್ಯಂಡ ಬೆಳ್ಯಪ್ಪ ಅವರ ಹೆಸರನ್ನ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜು ಕ್ಯಾಂಪಸ್ಗೆ ಇರಿಸಬೇಕು ಮತ್ತು ಅವರ ಪ್ರತಿಮೆಯನ್ನ ಕಾಲೇಜು ಆವರಣದಲ್ಲಿ ಸ್ಥಾಪನೆ ಮಾಡಿ ಅವರ ಮಾಹಿತಿಯನ್ನ ಯುವ ಸಮೂಹಕ್ಕೆ ತಲುಪಿಸುವ ಕಾರ್ಯವಾಗಬೇಕೆಂದರು.
ಮಡಿಕೇರಿ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಕ್ಯಾಂಪಸ್ಗೆ ಕಾಲೇಜು ಸ್ಥಾಪನೆಯ ರೂವಾರಿ ಪಂದ್ಯಂಡ ಬೆಳ್ಯಪ್ಪ ಕ್ಯಾಂಪಸ್ ಅಂತ ಹೆಸರಿಡಬೇಕು. ಅವರ ಜೀವನ ಚರಿತ್ರೆಯನ್ನು ಒಂದು ಶಿಲಾಶಾಸನ ಮಾಡಿ ಇಡಬೇಕು. ಸಾಧ್ಯವಾದರೆ ಅವರ ಪ್ರತಿಮೆಯನ್ನು ಕೂಡ ಅಲ್ಲಿ ಇಡಬೇಕು ಅನ್ನೋ ಒಂದು ಒತ್ತಾಯವನ್ನು ಕುಲಪತಿಯವರಿಗೆ ದೀರ್ಘ ಒಂದು 20 ನಿಮಿಷ ಮಾತಾಡಿ ಅವರನ್ನು ಕನ್ವಿನ್ಸ್ ಮಾಡಿದ್ದೀನಿ. ಅವರು ಕೂಡ ಪಾಸಿಟಿವ್ ಆಗಿ ಇದು ಇಂಥ ಕೆಲಸ ಆಗಲೇಬೇಕು, ನನ್ನ ಟೈಮಲ್ಲಿ ಇದನ್ನು ಪೂರ್ತಿಗೊಳಿಸಲಿಕ್ಕೆ, ಬೇಡಿಕೆಯನ್ನು ಈಡೇರಿಸಲಿಕ್ಕೆ ಪ್ರಯತ್ನ ಮಾಡುವ ಒಂದು ಆಶ್ವಾಸನೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಇದರ ಪ್ರತಿಯನ್ನು ರಾಜ್ಯಪಾಲರಿಗೂ ಕಳಿಸಿದ್ದೀವಿ, ಮುಖ್ಯಮಂತ್ರಿಗೆ ಕಳಿಸಿದ್ದೀವಿ, ಇವರಿಗೆ ವಿದ್ಯಾಮಂತ್ರಿಗೆ ಕಳಿಸಿದ್ದೀವಿ. ನಿನ್ನೆ ಉಸ್ತುವಾರಿ ಸಚಿವರು ಬಂದಿದ್ದರು, ಅವರು ಕೂಡ ಕೊಟ್ಟಿದ್ದೀನಿ. ಮತ್ತು MLA ಅವರು ಕೂಡ, ಇಬ್ಬರು ಶಾಸಕರು ಕೂಡ ಕೊಟ್ಟಿದ್ದೀನಿ. ಇಲ್ಲಿ ನನ್ನ ಒಂದು ಬೇಡಿಕೆ ಏನು ಅಂತ ಹೇಳಿದ್ರೆ, 2017ರಿಂದ ಪಂದ್ಯಂಡ ಬೆಳ್ಯಪ್ಪ ಅವ್ರನ್ನ ಕೊಡಗಿನ ಗಾಂಧಿ ಅಂತ ಕೊಡಗು ಕರೀತಾರೆ.
ಅಚಾನಕ್ಕಾಗಿ ಕೊಡಗು ಪತ್ರಿಕೆ ಒಂದು ನನಗೆ ಓದಲಿಕ್ಕೆ ಸಿಗುತ್ತೆ. ಆ ಕೊಡಗು ಪತ್ರಿಕೆ 1964 ಮತ್ತು 1965, ಈ ಎರಡು ಪತ್ರಿಕೆಯ ಬರಹ ಏನಿದೆಯೋ ಇದು ನನಗೆ ಇನ್ಸ್ಪೈರ್ ಆಗುತ್ತೆ. ಈ ಕಾಲೇಜನ್ನು ಸ್ಟಾರ್ಟ್ ಮಾಡಲಿಕ್ಕೆ ಅವರ ಶ್ರಮ, ಕೊಡಗಿನಲ್ಲಿ ಸಾರಾಯಿ ನಿಷೇಧ ಚಳುವಳಿ, ರೈತ ಚಳುವಳಿ, ಸಹಕಾರ ಸಂಘದ ಸ್ಥಾಪನೆ, ಇವನ್ನೆಲ್ಲ ಮಾಡಿದಂತಹ ಜೊತೆಯಲ್ಲಿ ಮಹಾತ್ಮ ಗಾಂಧೀಜಿನ ಕೊಡಗಿಗೆ ಕರ್ಕೊಂಬರ್ಲಿಕ್ಕೆ ಕೂಡ ಪ್ರಮುಖ ಕಾರಣರು ಅವರೇ ಆಗಿರ್ತಾರೆ. ಅದರ ಭಾಳಷ್ಟು ವಿಚಾರಗಳು ಆನಂತರ ಕೆಲವು ಪುಸ್ತಕಗಳಲ್ಲಿ 2017ರಿಂದ ಮತ್ತೆ ಬ್ರಹ್ಮಗಿರಿ ಪತ್ರಿಕೆ, ಬ್ರಹ್ಮಗಿರಿ ಪತ್ರಿಕೆಯಲ್ಲಿ ಅದರ ಸಂಪಾದಕೀಯದಲ್ಲಿ ಬರುತ್ತೆ ಮತ್ತು ಒಂದು ವರದಿನೂ ಬರುತ್ತೆ. ಅವ್ರ ಮಗಳು ಬರೆದಿರೋ ಈ ಪುಸ್ತಕದಲ್ಲಿ ಕೂಡ ತುಂಬ ಡೀಟೇಲ್ಸ್ ಸಿಗುತ್ತೆ. ಹಾಗೆ ಪ್ರಜಾಸತ್ಯದಲ್ಲಿ ಕೂಡ 2022, 22ರಲ್ಲಿ ಇದು ಪ್ರಕಟ ಆಗೋದು. ಇದೆಲ್ಲ ವಿಷಯ ಏನು ತಿಳಿಸುತ್ತೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಹೋರಾಟ ಮಾತ್ರ ಅಲ್ಲದೆ ಇಡೀ ದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಮಹತ್ವ ಕೊಡೋ ಜಿಲ್ಲೆಯಲ್ಲಿ ಕೊಡಗು ಕೂಡ ಒಂದು ಅನ್ನೋದನ್ನು ನಿರೂಪಣೆ ಮಾಡುತ್ತೆ. ಹಾಗಾಗಿ ಇಡೀ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಕಾಲೇಜಿನ ಬೇಡಿಕೆ ಇಟ್ಟಿದ್ದು ಇವರು ಪಂದ್ಯಂಡ ಬೆಳ್ಳಿಯಪ್ಪನವರು. ಅದ್ರ ಬಗ್ಗೆ ನಾನು ಈ ಪ್ರೆಸ್ ನೋಟಲ್ಲಿ ಸಂಕ್ಷಿಪ್ತವಾಗಿ ಇಲ್ಲಿ ಒಂದನ್ನು ಕೊಟ್ಟಿದ್ದೀನಿ, ಅದು ಓದಬೇಕು.
ಓದಿ.
ಇದು ಕೊಡಗು ಪತ್ರಿಕೆ ದಿನಾಂಕ 29/7/1966. ಅಲ್ಲಿ ದಿವಂಗತ ಬೆಳ್ಳಿಯಪ್ಪನವರ ಒಂದು ನೆನಪು ಅಂತ ಒಂದು ಕಾಲಂ ಬರುತ್ತೆ, ಆರ್ಟಿಕಲ್ ಬರುತ್ತಿದೆ. ನಾನು ಕೆಲವು ಲೈನನ್ನು ಮಾತ್ರ ಕೊಟ್ಟಿದ್ದೀನಿ. ಕೊಡಗಿಗೆ ಒಂದು ಕಾಲೇಜು ಸ್ಥಾಪಿಸುವ ಬಗ್ಗೆ ಕೇಂದ್ರ ಸರ್ಕಾರದ ಅನುಮತಿಗಾಗಿಯೂ ಪ್ರಯತ್ನಿಸಲಾಗಿತ್ತು. ಈ ಎರಡು ಸಾಧನೆಗಳಿಂದ ಶ್ರೀ ಬೆಳ್ಳಿಯಪ್ಪನವರು ಡೆಲ್ಲಿಗೆ ಹೋದರು. ಅವರ ಜೊತೆಯಲ್ಲಿ ಹೋಗುವ ಅನುವು ನನಗೂ ದೊರೆಯಿತು. ಡೆಲ್ಲಿಯಲ್ಲಿ ವಿದ್ಯಾಮಂತ್ರಿಯವರನ್ನು ಭೇಟಿ ಮಾಡಿ ಅವರ ಇಲಾಖೆಗೆ ಸಂಬಂಧಿಸಿದ ಅಧಿಕಾರಿಗಳೊಡನೆ ವಿಚಾರಿಸಿದಾಗ ಕೊಡಗು ಸರ್ಕಾರವು ಕಾಲೇಜಿನ ಬಗ್ಗೆ ಕಳುಹಿಸಿದ ವರದಿ ಸ್ಪಷ್ಟವಾಗಿರದೆ ಕೊಡಗಿನಲ್ಲಿ ಹಲವು ವರ್ಷಗಳಿಂದ ನಡೆದ ಯತ್ನದ ಹಿನ್ನೆಲೆಯನ್ನು ಕೊಡದೇ ಇದ್ದುದರಿಂದ ಈ ಹೊಸ ಸೂಚನೆಗೆ ಸರ್ಕಾರ ಗಮನ ಕೊಡುವಂತಿಲ್ಲವೆಂದು ತಿಳಿದು ಬಂತು. ಇಲಾಖೆಯ ಮಹಿಳಾ ಅಧಿಕಾರಿಯೋರ್ವರು ತಮ್ಮ ಸ್ಥಿತಿಯನ್ನು ಕಂಡು ತಕ್ಕ ಸಲಹೆ ಇತ್ತ ಮೇರೆಗೆ ಶ್ರೀ ಬೆಳ್ಳಿಯಪ್ಪನವರು ನನ್ನನ್ನು ಕೊಡಗಿಗೆ ಹಿಂದಕ್ಕೆ ಕಳುಹಿಸಿ ಆಗ ಕೊಡಗಿನ ಕಮಿಷನರ್ ಆಗಿದ್ದ ಮೊದಲಿಯಾರ್ ಇವರಿಂದ ಕೇಂದ್ರಕ್ಕೆ ಬೇಕಾದ ರೀತಿಯ ವರದಿ ಕಳಿಸುವಂತೆ ಪ್ರೇರೇಪಿಸಿದರು. ಈ ಮಧ್ಯೆ ಬೆಳ್ಳಿಯಪ್ಪನವರು ಕಾಲೇಜು ಸ್ಥಾಪನೆಯ ಮಂಜೂರಾತಿಗೆ ಅವಶ್ಯಕವಾದ Education Committee, Development Committee, Finance Committee ಮತ್ತು ಪ್ರಿಯಾರಿಟಿ ಕಮಿಟಿಯ ಸದಸ್ಯರನ್ನು ಕಂಡು ಅವರ ಮನಸ್ಸನ್ನು ಒಲಿಸಿದರು.
ಮೊದಲಿಯಾರವರು ಶೀಘ್ರವಾಗಿ ಬೇಕಿರುವಂತೆ ವರದಿ ಬರೆದು ಕೇಂದ್ರಕ್ಕೆ ಕಳುಹಿಸಿದರು. ಬೆಳ್ಳಿಯಪ್ಪನವರು.